ಬೆಳಿಗ್ಗೆ ಜಲಕಾದ ಮಾತಿ ಇಲ್ಲಿ ಯಾರಿಗ್ ಗೊತ್ತದ? ಯೋಗ ಮಾತಲ್ಲ ಅಂತಿಕ್ಕಿ ನದಿ. ಇದು ಗೊತ್ತಾಗ್ಲಿಲ್ಲ, ನಾ ಹೇಳ್ತೀನಿ ಕೇಳು. ಮನುಷ್ಯ ಒಂಟಿಗಾಲಲ್ಲಿ ಯಾವಾಗ ನಿಲ್ಲುತ್ತಾನಂದರೆ ಚಡ್ಡಿ ಹಾಕುವಾಗ ನಿಲ್ಲುತ್ತಾನೆ.
ಓ ಹೆಣ್ಮಗು ಹೆಣ್ಮಗು ಓ ಓ ಹೆಣ್ಮಗು ಹೆಣ್ಮಗು ಓ.
ಕಿಡ್ನಿ ಬೇಕದಕ್ಕೆ ಕಿಡ್ನಿ.
ಯಾಕ ಜನ್ರೇಟರ್ ಬೇಡನ? ಜನ್ರೇಟರ್ ಏನವ ಇದು?
ಹೆಂಗೈತಿ, ಹೆಂಗ್ ಸೋಲ್ಸಿದೆ?
ಚಲೋ ಆಯ್ತು.
ಸುಮ್ಮ ಕುಂತ್ ನೋದವ ಅಕ್ಕ ಅಕ್ಕ ಅಂದ.
ಓಯ್ ಓಯ್, ಹೌದಿಲ್ಲ?
ಹೇಳ್ಬೇಕೀಗ,
ಈಗ ನಿನ್ನ ಬಾದ್ವಿಲ್ಲ, ನಾನು ಒಂದು ಪ್ರಶ್ನೆ ಕೇಳ್ತೀನಿ.
ಹೇಲ್ ಹೇಲ ಬೆಸನೆ ಹೇಲ
ಆ ಯಪ್ಪ, ನೀ ಏನೋ ಮಾತಾಡ್ಬೇಡ, ಸುಮ್ಮನೆ ನಿಂತು ಬಿಡು. ದೇವ್ರು ನಿಂತಂಗೆ ಹೆಂಗ್ ನಿಂದಿರ್ತಿ ಹೇಳ್ತೀನಿ.
ಹೇಲ್ ಹೇಲ
ಹೇಳ, ನಂಬಿಕೆಗೂ ಮೂಢನಂಬಿಕೆಗೂ ಏನು ವ್ಯತ್ಯಾಸ?
ಇನ್ನೊಮ್ಮೆ ಹೇಳು.
ನಂಬಿಕೆಗೂ ಮೂಢನಂಬಿಕೆಗೂ ಏನು ವ್ಯತ್ಯಾಸ
ಅಲ್ಲಿ ಸಣ್ಣ ತೂತ್ಕೊಲ್ ಕುಂತಾವ್ ನೋಡ್, ಅವು ಹೇಳ್ತಾವ, ಹೋಗ್ ಕೇಳು. ಇದು ಯಾರಿಗ್ ಗೊತ್ತ?
ಹೇಳಪ್ಪ,
ನೀ ಸೋತಂಗ ನಮ್ಮ ಪಾತಿನ ಸೋಲು ಗೊದಂಗಿಲ್ಲ. ಯಾಕೋ ಏನ ನಮ್ಮ ಪಾತಿನ ಸೋಲು ಬಿದಂಗಿಲ್ಲ. ಹೇಳ್ತೀನಿ ಕೇಳು.
ಹೇಳು.
ನಂಬಿಕೆಗೂ ಮೂಢ ನಂಬಿಕೆಗೂ ಏನು ವ್ಯತ್ಯಾಸ ಅಂದದೆ, ನಾನೀಗ ನಿನ್ನ ಲವ್ ಮಾದಾಕತ್ತೀನಿ ಅಂತ ಏನ್ ತಿಳ್ಕೊಂದಿನಲ್ಲ, ಇದು ನನ್ನ ನಂಬಿಕೆ.
ಹ್ಮ್ ಹ್ಮ್
ಇನ್ನು ನೀ ನನ್ನ ಒಬ್ಬನ ಲವ್ ಮಾದಾಕತ್ತಿ ಅಂತ ನಾ ಏನ್ ತಿಳ್ಕೊಂದಿನಲ್ಲ, ಇದು ನನ್ನ ಮೂಢ ನಂಬಿಕೆ. ಇದ ಯಾರಿಗ್ ಗೊತ್ತ? ನಂದು ಯತ್ನೆ ಪಾಲಿ ಐತೆ ಅವನು.
ಏಯ್, ಈ ಟಪ್ಪಿ ನಂಬಿಕೆ ಯಾರೋ ಪ್ರೀತಿನ ಮಾಡಕ್ ಹೋಗ್ಬೇಡ ನೀನು.
ಹಾ, ಹೇಳು.
ಆ
ಮದುವೆಗೆ ಏನಿಂದ ಎಲ್ಲಿಗೆ ಬರ್ಬೇಕು?
ಅಪ್ಪಿ, ಅದ್ನು ನೀನ ಕೇಳಿಬಿಟ್ಟಿ.
ಹ್ಮ್
ಸೀದಾ ಐತ್ವಾರ ಅಮಾವಾಸ್ಯೆ ದಿವಸ ನಡು ರಾತ್ರಿ ಊರೊರ್ಗೈತಲ್ಲ ಸುಡುಗಾಡ ಬಾ ಹೊಂಟಲ. ಇನ್ನು ಬರೇ ಸುಡುಗಾಡ ನಿನ್ನ ಬಾ.
ಅಕ್ಕ
ಆ
ಅಕ್ಕ ರಾಖಿ ಹಬ್ಬಕ್ಕೆ ಎಲ್ಲಿ ಕಲಿಸುವ?
ಯಾಕ?
ಇಪ್ಪತ್ತು ರೂಪಾಯಿ ಕೊಟ್ಟ ರಾಖಿ ಕತ್ಕೊಂಡು ಹೋಗ್ತೀನಿ. ಸಾಕು, ಇಪ್ಪತ್ತು ರೂಪಾಯಿ ರಗದಾಗತ್ತ.
ಏ ಇಟ್ಟತನ ಪ್ರೀತಿ ಮಾಡ್ತೀನಿ, ಮದುವೆ ಮಾಡ್ಕೋತೀನಿ ಅಂದೆ, ಈಗ ಅಕ್ಕ ಅಂತೀಯ ಮಾನ್ಗಡೆ ವೈದ.
ಮೈಯಾಗ ಆರಾಮಿಲ್ಲ, ಬಿತ್ತು ಬಿತ್ತು ಜ್ವರ ಬರಕತ್ತಾವ.
ಏನಾಗೈತಿ ತೋರ್ಸ್ಕೊಂಬರೋಣ ನೋಡಿ.
ಇಲ್ಲ, ನಂದು ರಾತ್ರಿ ಅಂದು ಹೆದಕ್ ಬರ್ತೈತೆವ.
ಯಾಕೋ
ಸುದ್ಗಾರದಾಗ ದೆವ್ವ ಇತ್ತಾವು.
ದೆವ್ ಇರ್ತಾವ?
ಹ್ಮ್
ಅಯ್ಯೋ, ಏನ್ ಮಾಡ್ತಾವ?
ಏನು ಮಾತಾವು, ಒಪ್ಪಾದೆ ನಿಂದಿಸಿ ರೇಪ್ ಮಾತಾವು.
ಹ್ಮ್ ಆ
ಮೊದಲ ತೆಗನ್ಯಾಗ ಹುಗ್ದಿತ್ತದ, ಅದೊಂದ್ ಹೀತು, ಮ್ಯಾಲಿಂದ ಒಂದ್ ಹೀತು. ಅವತದ ಕೈಯಾಗ ನಾವು ಗಂಡ ಮಕ್ಕಳು ಸಿಕ್ಕದ ಬಿತ್ತಾವ. ಅವನವನು ಬೆವ್ದ ಇಲ್ಲಿ ಕೈ ಬಿತ್ತಾವ ಯವ್ವ.
ಎಳಸ್ತಿರ್ಬೇಕ ಎಳಸ್ತಿರ್ಬೇಕ.
ಅದಕ್ಕ ನಾನು ರಾತ್ರಿ ಮಾಡೋ ಕೆಲಸ ಎಲ್ಲ ಹಗಲತ್ತ ಮಾಡ್ಕೊಂತೀನಿ ಅವ್ವ.
ರಾತ್ರಿ ಮಾಡೋದಲ್ಲ, ಮತ್ತ ಹಗಲ್ ಮಾಡೋದು
ಎಲ್ಲ ಹಗಲತ್ತ ಮುಗಿತೈತಿ ನಮಗೆಲ್ಲ. ಹಗಲ್ ಎಲ್ಲಿ ರಾತ್ರಿನ ಇದಂಗಿಲ್ಲ, ಬರೀ ಹಗಲತ್ತ ಕೆಲಸ ನಮಗ.
ಹೆಂಗ? ಆತ ಆತ ಆತ, ಒಟ್ಟೇನಪ್ಪ ಮದುವೆ ಮಾಡ್ಕೊಳ್ಳೋದ.
ಆ ಮಾಡ್ಕೊಂತೀನಿ.
ಹಾ ಹಾ, ಏನಿಲ್ಲ, ಬರ್ಬೇಕಾದ್ರ ಹಾ ಮಲ್ಲಿಗೆ ಹೂವಿನ ಹಾರ ತಗೊಂಬ.
ಮತ್ತ ನಿನಗೆ ಏನೇನ್ ತರಬೇಕು? ಯಾದ?
ಮಲ್ಲಿಗೆ ಹೂವು,
ಓ, ಮಲಿಗಿ ಮಾಲಿ, ಮಲಿಗಿ ಮಾಲಿ.
ಮಲ್ಲಿಗೆ ಮಾಲಿ.
ಮಲಿಗೆ ಮಾಲಿ.
ಏ ಮಲ್ಲಿಗೆ ಮೇಲೆ.
ಅದ ಮಲಿಗೆ ಮಾಲಿ.
ಏ ಬೊಗಳ ಮುಂದ.
ಅದು ಬ್ಯಾದ ಚಂದು ಹೂವ ತರ್ಲೇನು?
ಯಾಕ ನಾಳೆ ನೀ ಸತ್ತಿರ್ತೀಯಲ್ಲ, ಅವಾಗ ಬೇಕಾದ್ರೆ ನಿನ್ ತಲೆ ಮೇಲೆ ಹಾಕ್ತೀನಿ ನಾನು.
ತಲೆಗ್ ಜ್ಯೋತಿ ಬಿತ್ಕೊಲಕ ನಡಿ ತೊಂಬ ತೊಂಬತ್ತೀನಿ ತೊಂಬತ್ತೀನಿ ತೊಂಬತ್ತೀನಿ.
ಸರಳ ಮಲ್ಲಿಗೆ ಹೂ ತೊಗೊಂಬಾಟ.
ವಾಟಿಕ ಶಾಂಪು ಹಚ್ಚಿ ತೊಳೆದಳು ಏನ ಚಂದ ನಾರತವ ಕೂದಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾಕಿಯೇ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಇನ್ನು ಚಂದ ನಾರತವ ಕೂದಲ. ಲಾಭರ ತೋಲಲ್ತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನಂಬಿಗೆ ಬರುವಾಕಿ ಗುಂಪಿನಾಗ ಇದ್ದರನಲ್ಲ ಕೈ ಮಾಡಿ ಕರಿಯಾಗಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎನ್ನ ಚಂದ ನಾರತವ ಕೂದಲ. ಲಾಭರ ತೋಲಲ್ತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಲ, ಅವರ ಮನೆಯ ಬಾಗಲ. ನಡೆದೈತಿ ಸಣ್ಣಂಗ ಲವ್ ಮನಸ್ಸಾಗ ಈ ಚೋರಿ ಹೆಚ್ಚಿ ಕಂಡುಕೊಂಡ ಹೆಚ್ಚಿ ಹಿಡಿದ ನೆಲ ಅನುಮಾನ ಸೋಸಾರಿ. ಬಡಿವರ ಮಾಡ್ತಾಳ ಕುಣಿದ ಬಂಗಾರರಿ ಬಂಗಾರಿವರ ನನ್ನ ಸಿಂಗಾರಕ್ಕೆ ಕಡಿಮೆ ಇಲ್ಲದ ಬೆಳದಳರಿ. ನೋಡಿರೆ ನೋಡಿರೆ ಮುಂದಡುವಂಗ ಹತ್ತತ್ತಿ ಬಂಗಾರ ಹೆಂಗ ಮಾಡಲಿ? ನೋಡಿರೆ ಮುಂದಡುವಂಗ ಹತ್ತತ್ತಿ ಬಂಗಾರ ಹೆಂಗ ಮಾಡಲಿ? ಲಾಲ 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 ಲಾ.